ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದಿ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಸತ್ಯಪೂರ್ಣಾಂಬುದೇರ್ಜಾತಃ ವಿದ್ವಜ್ಜನ ವಿಜೃಂಭಿತಃ ದನೀಧ್ವಂಸೀತು ನಸ್ತಾಪಂ ಶ್ರೀಸತ್ಯವಿಜಯೋಡುಪಃ. ಸತ್ಪ್ರಮೋದ ಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಯಹಿನಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ಅತ್ಯಂತ ಪರಮ ಮಂಗಲಕರವಾಗಿರತಕ್ಕಂಥ ದಿವಸ ಅಂತ ನಾವು ಚಿಂತನೆ ಮಾಡಬೇಕು. ಯಾತಕ್ಕೆ ಅಂದರೆ, ಯಾವತ್ತು ಮಹನೀಯರ, ಮಹಾತ್ಮರ, ಜ್ಞಾನಿಗಳ, ತಪಸ್ವಿಗಳ, ಪುಣ್ಯಾತ್ಮರ, ಧನ್ಯಾತ್ಮರ ಸ್ಮರಣೆಯಾಗುತ್ತದೋ ಅವತ್ತೇ ಪರಮ ಮಂಗಲಕರವಾದ ದಿವಸ. ಇಂದಿನ ದಿನವೇ ಶುಭ ದಿನವು. ಯಾವತ್ತು ಮಹಾಗುರುಗಳ ಸ್ಮರಣೆ ಆಗುತ್ತದೋ ಅದೇ ನಿಜವಾಗಲೂ ದೊಡ್ಡ ಸೌಭಾಗ್ಯದ ದಿನ ಅಂತ ನಾವು ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಮಹಾನುಭಾವರಾದ, ತಪಸ್ವಿ ವರೇಣ್ಯರಾದ, ವೈರಾಗ್ಯ ಶಿಖಾಮಣಿಗಳಾದ ಸತ್ಯವಿಜಯತೀರ್ಥರು ಅಂತ ಮಹಾತಪಸ್ವಿ ವರೇಣ್ಯರು ಸತ್ಯವಿಜಯತೀರ್ಥ ಶ್ರೀಪಾದಂಗಳವರು. ಸತ್ಯವಿಜಯತೀರ್ಥ ಶ್ರೀಪಾದಂಗಳವರು ಪೂರ್ವಾಶ್ರಮದಲ್ಲಿ ಪಾಂಡುರಂಗಿ ಮನೆತನದವರು. ನೋಡಿ, ಪಾಂಡುರಂಗಿ ಮನೆತನ ಒಂದು ವಿದ್ಯೆಯ ಕ್ಷೇತ್ರದಲ್ಲಿ ಅತಿ ಪ್ರಸಿದ್ಧವಾಗಿರತಕ್ಕಂಥ ಶ್ರೇಷ್ಠ ವಿದ್ವಾಂಸರ ಮನೆತನ. ಪಾಂಡುರಂಗಿ ಅಂತ ಯಾತಕ್ಕೆ ಬಂದದ್ದು ಗೊತ್ತ ಹೆಸರು? ಪಂಢರಪುರ ವಾಸಿಗಳು, ಪಂಢರಪುರ ವಿಠ್ಠಲನ ಆರಾಧನೆ ಮಾಡ್ತಾ ಪಾಂಡುರಂಗನ ಅನುಗ್ರಹವನ್ನು ಪಡೆದ ಮನೆತನ ಅದು ಪಾಂಡುರಂಗಿ ಮನೆತನ ಅಂತ. ಮಹಾಮಹಾ ವಿದ್ವಾಂಸರು ಆಗಿ ಹೋಗಿದ್ದಾರೆ ಪಾಂಡುರಂಗಿ ಮನೆತನದಲ್ಲಿ. ಹಾಗೆ ಆ ಪಾಂಡುರಂಗಿ ಮನೆತನದಿಂದ ಹಂಸನಾಮಕ ಪರಮಾತ್ಮನ ಮೂಲ ಮಹಾಸಂಸ್ಥಾನ ಉತ್ತರಾದಿ ಮಠದಲ್ಲಿ ಮೂರು ಜನ ಯತಿವರೇಣ್ಯರು ವಿರಾಜಮಾನರಾಗಿ ಬಂದಿದ್ದಾರೆ. ಮೊದಲನೇದವರೇ ಇಂದಿನ ಆರಾಧ್ಯರು ಮಹಾನುಭಾವರು ಸತ್ಯವಿಜಯತೀರ್ಥ ಶ್ರೀಪಾದಂಗಳವರು. ಅಂದರೆ ಸತ್ಯವಿಜಯತೀರ್ಥ ಶ್ರೀಪಾದಂಗಳವರು ಪೂರ್ವಾಶ್ರಮದಲ್ಲಿ ಪಾಂಡುರಂಗಿ ಮನೆತನದ ಪಾಂಡುರಂಗಿ ಬಾಬಾಚಾರ್ಯರು ಅಂತ ಇವರ ಪೂರ್ವಾಶ್ರಮದ ಹೆಸರು. ನೋಡಿ, ನ್ಯಾಯಸುಧೆಗೆ ಐದು ಅಧಿಕರಣಗಳ ನಂತರದಲ್ಲಿ ಅದ್ಭುತವಾಗಿರತಕ್ಕಂಥ ವ್ಯಾಖ್ಯಾನವನ್ನು ರಚಿಸಿದ ಮಹಾನುಭಾವರು ಪಾಂಡುರಂಗಿ ಕೇಶವಾಚಾರ್ಯರು ಅಂತ, ಕೇಶವ ಭಟ್ಟಾರಕರು, ಕೇಶವ ಭಟ್ಟಾರಕರು ಅಂತ ಕರೆಯುತ್ತೇವೆ. ಕೇಶವ ಭಟ್ಟಾರಕರ ಮಕ್ಕಳೇ ಶ್ರೀನಿವಾಸಾಚಾರ್ಯರು ಅಂತ, ಪಾಂಡುರಂಗಿ ಶ್ರೀನಿವಾಸಾಚಾರ್ಯರು ಅಂತ. ಒಳ್ಳೆ ವಿದ್ವಾಂಸರು, ಶ್ರೇಷ್ಠ ತಪಸ್ವಿಗಳು, ಗಡ್ಡ ಬಿಟ್ಟಿರ್ತಾರಂತೆ, ದೊಡ್ಡದಾಗಿ ಗಡ್ಡ ಬಿಟ್ಟಿರ್ತಾರೆ. ಗಡ್ಡದ ಶ್ರೀನಿವಾಸಾಚಾರ್ಯರು ಅಂತೇನೆ ಅವರಿಗೆ ಪ್ರಸಿದ್ಧಿ. ಆ ಗಡ್ಡದ ಶ್ರೀನಿವಾಸಾಚಾರ್ಯರ ಮಕ್ಕಳೇ ಈ ಪಾಂಡುರಂಗಿ ಬಾಬಾಚಾರ್ಯರು ಅಂತ ನಾವು ಕೇಳ್ತೇವೆ. ಅಂದರೆ ಶೇಷವಾಕ್ಯಾರ್ಥ ಚಂದ್ರಿಕಾ ರಚನೆ ಮಾಡಿದ ಕೇಶವಾಚಾರ್ಯರ ಮೊಮ್ಮಕ್ಕಳು ಪಾಂಡುರಂಗಿ ಗಡ್ಡದ ಶ್ರೀನಿವಾಸಾಚಾರ್ಯರ ಮಕ್ಕಳೇ ಅದು ಪಾಂಡುರಂಗಿ ಬಾಬಾಚಾರ್ಯರು. ಈ ಪಾಂಡುರಂಗಿ ಬಾಬಾಚಾರ್ಯರೇ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಅಂತ ಉತ್ತರಾದಿ ಮಠದಲ್ಲಿ ವಿರಾಜಮಾನರಾಗುತ್ತಾರೆ. ರಾಜಗೋಪಾಲಪುರದ ಹತ್ತಿರ ಇರತಕ್ಕಂಥ ಮನ್ನಾರಗುಡಿಯಲ್ಲಿ ಇವರು ಇರತಕ್ಕಂಥವರು. ಗುರುಗಳಾದ ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರು ಮಹಾತಪಸ್ವಿವರೇಣ್ಯರು.
ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರು ಭಾಗವತ ಹೇಳಿದರೆ ಕಿವಿ ಮುಚ್ಚಿಕೊಂಡ ಕೃಷ್ಣ ಪರಮಾತ್ಮ ಕಿವಿಯಲ್ಲಿರುವ ಬೆರಳುಗಳನ್ನು ತೆಗೆದು ಕೊಳಲು ಊದುತ್ತಾ ನಿಂತಿದ್ದಾನಂತೆ. ಇನ್ನೂ ಆ ಕೃಷ್ಣ ಪರಮಾತ್ಮನ ದಿವ್ಯ ಪ್ರತಿಮೆ ಉತ್ತರಾದಿ ಮಠದಲ್ಲಿ ಉಂಟು. ಆ ನಿಟ್ಟಿನಲ್ಲಿ ಅಂತಹ ಶಾಪಾನುಗ್ರಹ ಸಮರ್ಥರಾದ ರಾಯಚೂರು ಜಿಲ್ಲೆಯ ಹತ್ತಿರ ಕೋಲ್ಪುರ್ ಅಂತಿದೆ, ಅಲ್ಲಿ ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರ ಮೂಲ ಬೃಂದಾವನ. ಅಂತಹ ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರ ಶ್ರೇಷ್ಠ ಶಿಷ್ಯರು, ಅಪಾರ ಗುರುಭಕ್ತಿಯನ್ನು ಹೊಂದಿದ ಮಹಾನುಭಾವರೇ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಅಂತ ನಾವು ಕೇಳ್ತೇವೆ. ನೋಡಿ, ಪಾಂಡುರಂಗಿ ಮನೆತನದ ಈ ಬಾಬಾಚಾರ್ಯರು ಅಗ್ನಿಹೋತ್ರಿಗಳಿವರು. ಒಳ್ಳೆ ಕರ್ಮಾನುಷ್ಠಾನ, ಸದಾಚಾರಿಗಳು, ಶಾಸ್ತ್ರದ ಪಾಠ ಪ್ರವಚನ, ಇದರಲ್ಲೇ ಜೀವನವನ್ನು ಕಳೆಯತಕ್ಕಂಥ ಮಹಾನುಭಾವರು. ಒಂದು ಬಾರಿ ಗುರುಗಳು, ಉತ್ತರಾದಿ ಮಠಾಧೀಶರು, ಮಹಾನುಭಾವರು ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರು ಇವರಿಗೆ ಹೇಳಿ ಕಳಿಸ್ತಾರೆ, ಈಗಿಂದೀಗಲೇ ಶ್ರೀಮಠಕ್ಕೆ ಬರಬೇಕು ಗುರುಗಳ ದರ್ಶನಕ್ಕೆ ಅಂತ ಗುರುಗಳು ಆದೇಶ ಮಾಡಿಕೊಟ್ಟು ಕಳಿಸ್ತಾರೆ. ಶಿಷ್ಯರು ಹೋಗಿ ಹೇಳಿದರು, ಹರಿದ್ರಾ ನದಿ ತೀರ, ಅಲ್ಲಿ ಯಜ್ಞವನ್ನು ಹಮ್ಮಿಕೊಂಡಿದ್ದಾರೆ, ಎಲ್ಲ ಯಜ್ಞದ ಸಿದ್ಧತೆ ಆಗ್ತಾ ಇದೆ, ಯಜ್ಞ ನಡೆಯುತ್ತಾ ಇದೆ. ಮಹಾಗುರುಗಳು, ತಪಸ್ವಿ ವರೇಣ್ಯರು, ಜ್ಞಾನಿಗಳು, ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರ ಆಜ್ಞೆಯಾಗಿದೆ, ಈಗಿಂದೀಗಲೇ ಬರಬೇಕು. ಅದೇ ಹರಿದ್ರಾ ನದಿಯಲ್ಲಿ ಯಜ್ಞಕ್ಕೆ ಸಿದ್ಧವಾದ ಎಲ್ಲ ಪದಾರ್ಥಗಳನ್ನು ಹಾಕಿ ಅಲ್ಲಿಗೆ ಯಜ್ಞದ ಪೂರ್ಣಾಹುತಿಯನ್ನು ಮಾಡಿ ಆಗಿಂದಾಗಲೇ ಓಡೋಡಿ ಗುರುಗಳ ಸನ್ನಿಧಾನಕ್ಕೆ ಬಂದ ಗುರುಭಕ್ತಿಯ ಸಾಕಾರ ಮೂರ್ತಿಗಳು ಈ ಪಾಂಡುರಂಗಿ ಬಾಬಾಚಾರ್ಯರು. ಅಂದರೆ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು. ಅವರ ಪೂರ್ವಾಶ್ರಮದಲ್ಲಿ ಎಂತಹ ಗುರುಭಕ್ತಿಯನ್ನು ನಾವು ನೋಡ್ತೇವೆ. ಗುರುಗಳು ಕರೆದಿದ್ದಾರೆ, ಮುಗಿದು ಹೋಯ್ತು. ನಮಗೆಲ್ಲ ಜೀವನದಲ್ಲಿ ಸ್ವಾಮಿಗಳು ಹೇಳಿದ್ದಾರಾ, ಆಯಿತು ನೋಡೋಣ ಮಾಡೋಣ, ಆಮೇಲೆ ಪ್ರಯತ್ನ ಮಾಡಿದ್ರೆ ಆಯಿತು. ಹಾಗಲ್ಲ, ಗುರುಗಳು ಆಜ್ಞೆ ಮಾಡಿದ್ದಾರೆ, ಮುಗಿದು ಹೋಯ್ತು. ಗುರುಸ್ತ್ರಾತ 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 ನ ಸಂಶಯ, ಸಂಸಾರೋದ್ಧರಣ ಕ್ಷಮಃ ಅಂತಾರೆ. ನಮ್ಮ ಸಂಸಾರ ತಾಪತ್ರಯವನ್ನು ಪರಿಹಾರ ಮಾಡುವ ಮಹನೀಯರು ಗುರುಗಳು. ಗುರುಗಳಕ್ಕಿಂತ ಇನ್ಯಾರು ಹಿತವರು ನಿನಗೆ? ಗುರುಗಳೇ ಪರಮಹಿತಕರು ನೋಡೋ. ಗುರುರ್ ಗುರುರ್ ಗುರುರೀತಿ ಜಪತೋ ನಾಸ್ತಿ ಪಾತಕಂ. ಈ ಎಲ್ಲ ಮಾತುಗಳಿಗೆ ಜ್ವಲಂತ ದೃಷ್ಟಾಂತ ಗುರುಭಕ್ತಿಯ ಸಾಕಾರ ಮೂರ್ತಿಗಳು ಅದು ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಅಂತ ನಾವು ಚಿಂತನೆ ಮಾಡಬೇಕು. ಏನವರ ಮಹಿಮೆ, ಮೈ ರೋಮಾಂಚನ ಆಗುತ್ತದೆ. ಎಂತಹ ತಪಸ್ವಿಗಳು ಮಹಾನುಭಾವರು.
ಗುರುಗಳು ಇವರಿಗೆ ಅನುಗ್ರಹ ಮಾಡಿ ಆಶ್ರಮವನ್ನು ಕೊಟ್ಟು ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರು ಅಂತ ನಾಮ ನಾಮಕರಣ ಮಾಡ್ತಾರೆ. ಸತ್ಯ ವಿಜಯ ತೀರ್ಥರು ಅಂತ. ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರಕ್ಕಿಂತ ಮುಂಚೆ ಒಬ್ಬರು ಜ್ಞಾನಿಗಳು, ಮಹಾನುಭಾವರು, ಗಾರ್ಲಪಾಳು ರಾಮಾಚಾರ್ಯರು ಅಂತ ಕರೀತಾರೆ. ಅವರಿಗೆ ಆಶ್ರಮವನ್ನು ಕೊಟ್ಟಿರ್ತಾರೆ. ಸತ್ಯವರಿಯ ತೀರ್ಥರು ಅಂತ ನಾಮಕರಣ ಮಾಡಿರ್ತಾರೆ ಅವರಿಗೆ. ಅವರ ಅಣು ಸಂಸ್ಥಾನವನ್ನು ಸ್ವೀಕಾರ ಮಾಡಿ ದೇಶ ದಿಗ್ವಿಜಯ ಮಾಡ್ತಾ, ವಾದಿಗಳ ಜೊತೆಗೆ ವಾಕ್ಯಾರ್ಥ ಮಾಡ್ತಾ, ಮಧ್ವಮತವನ್ನು ಪ್ರಸಾರ ಮಾಡ್ತಾ, ಅದ್ಭುತವಾಗಿ ಎಲ್ಲ ವಾಕ್ಯಾರ್ಥಗಳಲ್ಲಿ ದಿಗ್ವಿಜಯಶಾಲಿಗಳಾಗಿ ಗುರುಗಳಿಗೆ ಆ ವಿಜಯ ಪತ್ರಗಳನ್ನು ತಂದು ಸಮರ್ಪಣೆ ಮಾಡ್ತಾ ಇರ್ತಾರೆ. ಅಂತಹ ಮಹಾಜ್ಞಾನಿಗಳು, ಅದ್ಭುತ ವಿದ್ವಾಂಸರು ಗಾರ್ಲಪಾಡ ರಾಮಾಚಾರ್ಯರು. ಅವರಿಗೆ ಮೊದಲು ಆಶ್ರಮ ಕೊಟ್ಟು ಸತ್ಯವರಿಯ ತೀರ್ಥರು ನಾಮಕರಣ ಮಾಡಿರ್ತಾರೆ. ಆ ಸತ್ಯವರಿಯ ತೀರ್ಥ ಶ್ರೀಪಾದಂಗಳವರು ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರ ಸನ್ನಿಧಾನದಿಂದ ಸ್ವಲ್ಪ ಬಹಳ ದೂರ ಇರ್ತಾರೆ ಅವರು. ಗದ್ವಾಲ್ ಪ್ರಾಂತದಲ್ಲಿ, ಆಗಿನ ಕಾಲದ ಆಂಧ್ರ ಪ್ರದೇಶದ ಗದ್ವಾಲ್ ಪ್ರಾಂತದಲ್ಲಿ ಇರ್ತಾರೆ. ನೋಡಿ, ಈ ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು ಎಷ್ಟು ಸುವ್ಯವಸ್ಥಿತವಾಗಿ ಆಡಳಿತದ ವ್ಯವಸ್ಥೆಯನ್ನು ಮಾಡಿ ಅವರು ಮುಂದೆ ಬೃಂದಾವನಸ್ಥರಾಗುತ್ತಾರೆ. ಅಷ್ಟೇ ಅಪಾರ ಗುರುಭಕ್ತಿ ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರಿಗೆ. ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು ಅಲ್ಲಿಯ ಅರ್ಕಾಟ ನವಾಬರು, ಆರಣಿ ಮಹಾರಾಜರು ಎಲ್ಲರೂ ಉತ್ತರಾದಿ ಮಠದ ಜ್ಞಾನಿಗಳ ತಪಸ್ವಿ ವರೇಣ್ಯರ ಶಿಷ್ಯರು. ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು ಅರ್ಕಾಟ ನವಾಬರು ಮತ್ತು ಆರಣಿ ಮಹಾರಾಜರು. ಆರಣಿ ಮಹಾರಾಜರ ಸನ್ನಿಧಾನದಲ್ಲಿ ಇರತಕ್ಕಂತಹ ಕೃಷ್ಣಾಜಿ ಪಂಥ, ಅರ್ಕಾಟ ನವಾಬರ ಕೃಷ್ಣಾ ಕೃಷ್ಣಾಜಿ ಪಂಥ ಅಂತ, ಆರಣಿಯ ವೆಂಕಾಜಿ ಪಂಥ, ಆ ರೀತಿ ಇವರೆಲ್ಲ ಶ್ರೀಮಂತ ಅಧಿಕಾರಿಗಳು. ಸತ್ಯಪೂರ್ಣ ತೀರ್ಥರು, ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು, ಅಪಾರವಾಗಿ ಶ್ರೀಮಠದ ಸೇವೆ, ಗುರುಗಳ ಸೇವೆಯನ್ನು ಮಾಡಿರ್ತಕ್ಕಂಥವರು. ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರ ಕಾಲಕ್ಕೆ ಆರಣಿ ಮಹಾರಾಜರು ಬಂಗಾರದ ಗಂಗಾಳನ್ನು ಮೂಲ ರಾಮಚಂದ್ರ ದೇವರಿಗೆ ಉತ್ತರಾದಿ ಮಠಕ್ಕೆ ಕಾಣಿಕೆಯಾಗಿ, ಭಕ್ತಿಯ ಕಾಣಿಕೆಯಾಗಿ ಸಮರ್ಪಣೆ ಮಾಡಿದ್ದಾರೆ. ಇಂದಿಗೂ ಉತ್ತರಾದಿ ಮಠದಲ್ಲಿ ಶ್ರಾವಣ ಮಾಸದ ಶುಕ್ರವಾರದ ದಿನ ಆ ಬಂಗಾರದ ಗಂಗಾಳದಲ್ಲಿ ಶಾವಿಗೆ ಪಾಯಸವನ್ನು ಮಾಡಿ ಮೂಲ ರಾಮಚಂದ್ರ ದೇವರಿಗೆ ನಿವೇದನೆ ಮಾಡುತ್ತಾರೆ. ಅಪಾರವಾದ ಭಕ್ತಿಯ ಕಾಣಿಕೆಯನ್ನು ಸಮರ್ಪಣೆ ಮಾಡಿದ ಆ ಪ್ರಾಚೀನರು, ಸಾತ್ವಿಕ ಸಜ್ಜನ ಶ್ರೀಮಂತ ಶಿಷ್ಯರವರೆಲ್ಲರೂ ಕೂಡ ಆಗಿನ ಕಾಲಕ್ಕೆ. ನೋಡಿ, ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು ಆರಣಿಯ ಮಹಾರಾಜರು ಮತ್ತು ಅಲ್ಲಿಯ ಅಧಿಕಾರಿಗಳು ಆ ವೆಂಕಾಜಿ ಪಂತರಿಗೆ ಹೇಳ್ತಾರೆ, ನಾವು ಬೃಂದಾವನಸ್ಥರಾಗುತ್ತೇವೆ, ಈಗ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರಿಗೆ ನಾವು ಆಶ್ರಮವನ್ನು ಕೊಡ್ತಾ ಇದ್ದೇವೆ. ಸತ್ಯವರಿಯರು ನಮ್ಮಿಂದ ಬಹಳ ದೂರ ಇದ್ದಾರೆ. ಆದರೆ ಎಷ್ಟು ವಿಚಿತ್ರ ನೋಡಿ, ಸತ್ಯವರಿಯ ತೀರ್ಥ ಶ್ರೀಪಾದಂಗಳವರು ಆಶ್ರಮ ಜ್ಯೇಷ್ಠರು, ಆದರೆ ವಯಸ್ಸಿನಲ್ಲಿ ಹಿರಿಯರು ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರು. ಅದಕ್ಕೆ ಸತ್ಯಪೂರ್ಣರೇ ಎಲ್ಲ ಅಧಿಕಾರಿಗಳಿಗೆ ಆಗಿನ ಕಾಲದ ವಿದ್ವಾಂಸರಿಗೆಲ್ಲ ಆಜ್ಞೆ ಮಾಡಿ ಒಂದು ವ್ಯವಸ್ಥೆಯನ್ನು ಮಾಡಿದರು. ಸತ್ಯವರಿಯರಿಗೆ ಇನ್ನೂ ವಯಸ್ಸಿದೆ, ಅವರು ವಿಶೇಷವಾಗಿ ಅಣುಸಂಸ್ಥಾನವನ್ನು ತೆಗೆದುಕೊಂಡು ದೇಶ ದಿಗ್ವಿಜಯ ಮಾಡ್ತಾ ಇದ್ದಾರೆ. ಈ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರಿಗೆ ವಯಸ್ಸಾಗಿದೆ. ಮೊದಲು ಇವರು ಸಂಸ್ಥಾನವನ್ನು ಆಳಿ ಮೂಲ ರಾಮಚಂದ್ರ ದೇವರ ಪೂಜೆಯನ್ನು ಮಾಡಲಿ, ಇವರ ನಂತರದಲ್ಲಿ ಮುಂದೆ ಸತ್ಯವರಿಯರು ಸಂಸ್ಥಾನಕ್ಕೆ ಅಂದರೆ ಸತ್ಯ ವಿಜಯರ ಉತ್ತರಾಧಿಕಾರಿಗಳಾಗಿ ಅವರು ಮುಂದುವರಿಯಬೇಕು ಎಂಬುವ ಸರಿಯಾದ ವ್ಯವಸ್ಥೆಯನ್ನು ಮಾಡಿ ಎಲ್ಲ ಅಧಿಕಾರಿಗಳಿಗೆ ಹೇಳಿ ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರು ಆ ಕಡೆ ಆಂಧ್ರ ಪ್ರಾಂತದ ಕೋಲ್ಪುರದಲ್ಲಿ, ಕೃಷ್ಣಾ ತೀರ, ಆ ಕೋಲ್ಪುರದಲ್ಲಿ ಅವರು ಬೃಂದಾವನಸ್ಥರಾಗುತ್ತಾರೆ. ಇವರಿಗೆ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಅಂತ ನಾಮಕರಣ ಮಾಡ್ತಾರೆ ಮಹಾನುಭಾವರು. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಗುರುಗಳ ಮಹಾಸಮಾರಾಧನೆಯನ್ನು ವೈಭವದಿಂದ ಮಾಡಿ ದೇಶ ದಿಗ್ವಿಜಯ ಮಾಡ್ತಾ ಕೌಂಡಿನ್ಯ ನದಿ ತೀರದಲ್ಲಿ ಆ ವೆಂಕಾಜಿ ಪತ್ ವೆಂಕಾಜಿ ಪಂತರು ಅವರೇ ಜಾಗ ಕೊಡಿಸಿ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಕಟ್ಟಡ ನೋಡಿ. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಕಾಲಕ್ಕೆ ಅರಮನೆಯಲ್ಲೇ ಮಠಕ್ಕೆ ಕಟ್ಟಡ ಆಗಿನ ಕಾಲಕ್ಕೆ. ಸುಮಾರು ಅಲ್ಲಿ ಹೇಳ್ತಾರೆ, ಭವ್ಯವಾದ ಅರಮನೆಯನ್ನು ಕಟ್ಟಿಸಿ ವೆಂಕಾಜಿ ಪಂತರು ಸುಮಾರು ಅರವತ್ತು ಜನ ಬ್ರಾಹ್ಮಣ ಕುಟುಂಬಗಳಿಗೆ ಅಲ್ಲಿ ಮನೆಯನ್ನು ಗೃಹದಾನವನ್ನು ಮಾಡಿ ಅಗ್ರಹಾರವನ್ನು ನಿರ್ಮಾಣ ಮಾಡಿ ಆ ಇಡೀ ಊರಿಗೇನೆ ಗುರುಗಳ ಹೆಸರನ್ನು ಇಟ್ಟಿದ್ದಾರೆ ವೆಂಕಾಜಿ ಪಂಥರು. ಸತ್ಯ ವಿಜಯನಗರ ಅಂತ ಕರೀತಾರೆ. ಆರಣಿ ಮಹಾರಾಜರ ಅಧಿಕಾರಿಗಳು ವೆಂಕಾಜಿ ಪಂಥರು. ಆರಣಿಯಿಂದ ಸ್ವಲ್ಪೇ ಹತ್ತಿರದಲ್ಲಿರತಕ್ಕಂಥದ್ದು ಸತ್ಯ ವಿಜಯನಗರ ಅಂತ. ಉತ್ತರಾದಿ ಮಠಾಧೀಶರ ಮಹಾನುಭಾವರ ಜ್ಞಾನಿಗಳ ಸತ್ಯ ವಿಜಯ ತೀರ್ಥರ ಒಂದು ಹೆಸರಿನಿಂದಲೇ ಒಂದು ಊರು, ಒಂದು ನಗರವೇ ನಿರ್ಮಾಣವಾಗಿದೆ ಆಗಿನ ಕಾಲಕ್ಕೆ. ಎಷ್ಟು ಗುರುಭಕ್ತಿ ಇರಬೇಕು ಆ ವೆಂಕಾಜಿ ಪಂಥರಿಗೆ, ಆ ಅಧಿಕಾರಿಗಳಿಗೆ. ಎಂತಹ ತಪಸ್ವಿಗಳು ಮಹಾನುಭಾವರು ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಅಂತ ನಾವು ಕಥೆಯನ್ನು ಕೇಳುತ್ತೇವೆ. ಒಂದು ದಿನ ಸಾಯಂಕಾಲ ವೆಂಕಾಜಿ ಪಂಥರು, ಕೆಲವು ಅನೇಕ ಜನ ಹಿರಿಯರು ವಾಯುವಿಹಾರ ಓಡಾಡಿಕೊಂಡು ಭಗವಂತನ ಚಿಂತನ ಮಂಥನ ಮಾಡ್ತಾ ಇದ್ದಾರೆ. ಮಾರ್ಗ ಮಧ್ಯದಲ್ಲಿ ಒಂದು ಐದು ಹೆಡೆಯ ಸರ್ಪ ದರ್ಶನವಾಗಿದೆ ಅಂತ. ಮಾರ್ಗ ಮಧ್ಯದಲ್ಲಿ ಐದು ಹೆಡೆಯ ಒಂದು ಸರ್ಪ.
ನೋಡಿದರು. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಹೇಳಿದರು, ಈ ಒಂದು ಪ್ರದೇಶದಲ್ಲೇನೆ ನಮ್ಮ ಬೃಂದಾವನ ನಿರ್ಮಾಣವಾಗಬೇಕು ಅಂತ ವೆಂಕಾಜಿ ಪಂತರಿಗೆ ಆಜ್ಞೆ ಮಾಡ್ತಾ ಇದ್ದಾರೆ. ಮುಂದೆ ಅಲ್ಲಿ ಅನೇಕ ವ್ಯವಸ್ಥೆಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಒಂದು ವಿಚಾರವನ್ನು ಹೇಳಿಕೊಡ್ತಾರೆ. ನೋಡಿ, ಆ ವೆಂಕಟಪತಿ ರಾಜರು, ವೆಂಕಾಜಿ ಪಂಥರು ಅವರಿಗೆ ಹೇಳ್ತಾ ಇದ್ದಾರೆ, ನಾವಿನ್ನು ಸ್ವಲ್ಪ ದಿವಸಕ್ಕೆ ಉತ್ತರಾಯಣ ಬಂದ ಮೇಲೆ ಚೈತ್ರ ಮಾಸದ ಕೃಷ್ಣ ಪಕ್ಷದ ಹರಿದಿನ ಏಕಾದಶಿಯ ದಿನ ವೈಕುಂಠ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ, ಬೃಂದಾವನಸ್ಥರಾಗ್ತಾ ಇದ್ದೇವೆ. ಅದಕ್ಕೆಲ್ಲ ಸರಿಯಾದ ವ್ಯವಸ್ಥೆ ಆಗಬೇಕು. ಸುತ್ತಮುತ್ತಲಿನ ಎಲ್ಲ ಸದ್ಬ್ರಾಹ್ಮಣರು, ವಿದ್ವಾಂಸರು, ಸಕಲ ಭಕ್ತರು ಆಗಮಿಸಬೇಕು. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ತಮ್ಮ ಪರಂಧಾಮ ಪ್ರಯಾಣದ ಎಷ್ಟು ವ್ಯವಸ್ಥೆಯನ್ನು ಮಾಡಿಕೊಂಡು ಅವರು ಹರಿಧ್ಯಾನ ಪರರಾಗಿದ್ದಾರೆ, ಅದನ್ನು ನಾವು ಚಿಂತನೆ ಮಾಡಬೇಕು ಮಹಾನುಭಾವರು. ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ದಿನ ನಾವು ಬೃಂದಾವನಸ್ಥರಾಗುತ್ತಾ ಇದ್ದೇವೆ. ಮೊದಲೇ ಎಲ್ಲವನ್ನು ಹೇಳಿ ವ್ಯವಸ್ಥೆ ಮಾಡಿ ಬ್ರಾಹ್ಮಣರಿಂದ ಸರ್ವಮೂಲ ಪಾರಾಯಣ ನಡೆಯಬೇಕು, ಬ್ರಾಹ್ಮಣರ ವಿಶೇಷ ಅನ್ನ ಸಂತರ್ಪಣೆ ಆಗಬೇಕು. ಬ್ರಾಹ್ಮಣೋ ಪ್ರತ್ಯಕ್ಷ ದೇವತಾ, ಭಗವಂತನ ಚಲಪ್ರತಿಮೆಗಳು ಬ್ರಾಹ್ಮಣರು. ಈ ಬ್ರಾಹ್ಮಣರು ತೃಪ್ತರಾದರೆ ಬ್ರಾಹ್ಮಣರ ಅಂತರ್ಯಾಮಿ ಭಗವಂತ ತೃಪ್ತನಾದಂತೆ. ಈ ತತ್ವವನ್ನು ತಿಳಿಸಿ ಪಂಚಭಕ್ಷ ಪರಮಾನ್ನ ಮಾಡಿ ಆ ಎಲ್ಲ ವಿದ್ವಾಂಸರು, ವೈದಿಕರಿಗೆ, ಬ್ರಾಹ್ಮಣರಿಗೆಲ್ಲ ವಿಶಿಷ್ಟವಾಗಿರತಕ್ಕಂಥ ಅನ್ನದಾನವನ್ನು ಮಾಡಿಸಿದ್ದಾರಂತೆ ಮಹಾನುಭಾವರು. ಆ ರೀತಿ ನಾವು ಮುಂದೆ ಆ ನಮ್ಮ ಗುರುಗಳು ಏನು ಆಶ್ರಮ ಕೊಟ್ಟಿದ್ರಲ್ಲ, ಸತ್ಯವರಿಯ ತೀರ್ಥ ಶ್ರೀಪಾದಂಗಳವರು, ನಮಗಿಂತಲೂ ಆಶ್ರಮ ಜ್ಯೇಷ್ಠರು, ಮಹಾವಿದ್ವಾಂಸರು, ಒಳ್ಳೆ ಜ್ಞಾನಿಗಳು, ಅವರಿಗೇನೆ ನಾವು ಸಂಸ್ಥಾನ ಒಪ್ಪಿಸಬೇಕು. ಅದು ಗುರುಗಳ ಆಜ್ಞೆ, ನಾವು ಮಾತನ್ನು ಕೊಟ್ಟಿದ್ದೇವೆ ಅಂಥೇಳಿ ಗುರುಗಳ ಆಜ್ಞೆಯ ಪ್ರಕಾರ ಮೊದಲನೇ ದಂಡ ಪಲ್ಲಟವಾಗಿ ಇವರ ದಂಡ ಅವರಿಗೆ, ಅವರ ದಂಡ ಇವರಿಗೆ ಆಗಿ ಸತ್ಯ ವಿಜಯರು ಗುರುಗಳಾಗಿ, ಆ ಸತ್ಯವರಿಯರು ಶಿಷ್ಯರಾಗಿ ದಂಡ ಪಲ್ಲಟ ಮಾಡಿ ಸತ್ಯ ವಿಜಯರಿಂದ ಮತ್ತೆ ಅವರಿಗೆ ಇನ್ನೊಂದು ನಾಮಕರಣವಾಯಿತು, ಸತ್ಯವರಿಯರಿಗೆ ಸತ್ಯಪ್ರಿಯ ತೀರ್ಥರು ಅಂತ. ಮಹಾಜ್ಞಾನಿಗಳು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು. ಅಪಾರವಾದ ಗುರುಭಕ್ತಿ ಅವರಿಗೂ ಕೂಡ, ಸತ್ಯಪ್ರಿಯರಿಗೆ. ಸತ್ಯಪ್ರಿಯರ ಚರಿತ್ರೆಯನ್ನು ಮತ್ತೆ ತಿಳಿಯೋಣ. ದಿವ್ಯವಾಗಿರತಕ್ಕಂಥ ಅವರ ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರ ಚರಿತ್ರೆ ಇದೆ. ಆದ್ದರಿಂದ ಸತ್ಯಪ್ರಿಯ ತೀರ್ಥರು ಅಂತ ನಾಮಕರಣ ಮಾಡಿದ್ದಾರೆ. ಈ ಕಡೆ ಸತ್ಯ ವಿಜಯ ತೀರ್ಥ ಶ್ರೀಪಾದಂಗಳವರೂ ಕೂಡ ಬೃಂದಾವನಸ್ಥರಾಗುವಾಗ, ನಾ ಹೇಳಿದೆಲ್ಲ ಆಂಧ್ರದ ಗದ್ವಾಲ ಪ್ರದೇಶದಲ್ಲಿ ಇದ್ದರು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು. ಅದಕ್ಕೆ ಅವರು ಬರೋದು ಸ್ವಲ್ಪ ತಡ ಆಗಬಹುದು, ನಾವು ಬೃಂದಾವನಸ್ಥರಾಗುತ್ತೇವೆ. ಆ ಅರಮನೆಯಲ್ಲಿ ಮೊದಲು ಒಂದು ಕೋಣೆಯನ್ನು ತೋರಿಸಿ, ಆ ಕೋಣೆಯಲ್ಲಿ ಮಹಾಸಂಸ್ಥಾನ, ಮೂಲರಾಮಚಂದ್ರದೇವರ ಸಂಸ್ಥಾನ, ಹಂಸನಾಮಕ ಪರಮಾತ್ಮನ ಮೂಲಪೀಠ ಉತ್ತರಾದಿ ಮಠದ ಇಪ್ಪತ್ತೆಂಟು ಸಂಸ್ಥಾನ ಪ್ರತಿಮೆಗಳು, ಅದನ್ನೆಲ್ಲ ಭೂಗತ ಮಾಡಿಸಿ ಆ ಕೋಣೆಯನ್ನು ಬೀಗ ಹಾಕಿಸಿ ಕೋಣೆಯ ಹೊರಗಡೆ ಪ್ರತಿನಿತ್ಯ ಪಾರಾಯಣ ಮಂತ್ರ ಪಠನೆ ಆಗಬೇಕು, ತಪೇಲಿ ಅನ್ನದ ನೈವೇದ್ಯ ಆಗಬೇಕು, ವಿಶೇಷವಾಗಿ ಆ ಕೋಣೆಗೇನೆ ಮಂಗಳಾರತಿ ಮಾಡಬೇಕು. ಶ್ರೀಮದ್ ಆಚಾರ್ಯರೇ ಮೂಲ ರಾಮಚಂದ್ರ ದೇವರ ಪೂಜೆ ಮಾಡ್ತಾರೆ. ಸತ್ಯಪ್ರಿಯರು ಬರೋವರೆಗೂ ಹೀಗೇ ನಡೆಯಬೇಕು. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಆಜ್ಞೆ ಮಾಡ್ತಾ ಇದ್ದಾರೆ ಅಲ್ಲಿಯ ಆಗಿನ ಕಾಲದ ಎಲ್ಲ ವಿದ್ವಾಂಸರು ಅಧಿಕಾರಿಗಳಿಗೆ. ಅದೇ ರೀತಿ ನಡೆದಿದೆ ಆ ವ್ಯವಸ್ಥೆಯೆಲ್ಲ. ಸತ್ಯಪ್ರಿಯರು ಬಂದ ಮೇಲೆ ಅವರಿಗೆ ಸಂಸ್ಥಾನವನ್ನು ಒಪ್ಪಿಸಬೇಕು ಅಧಿಕಾರಿಗಳಿಗೆಲ್ಲ ಹೇಳಿದ್ದಾರೆ. ಸತ್ಯಪ್ರಿಯರನ್ನ ಹೇಳಿ ಕಳಿಸಿದ್ದಾರಂತೆ. ಗದ್ವಾಲ್ ಪ್ರಾಂತದಿಂದ ಆಗಿನ ಕಾಲಕ್ಕೆ ಆರಣಿಯ ಹತ್ತಿರ ಈ ಸತ್ಯ ವಿಜಯನಗರಕ್ಕೆ ಬರಬೇಕಾದ್ರೆ ಸುಮಾರು ಇಪ್ಪತ್ತೆರಡು ದಿನಗಳ ಕಾಲ ಹಿಡಿಯಿತಂತೆ. ಅವರು ಇಪ್ಪತ್ತೆರಡು ದಿನಗಳ ಕಾಲ ಹಿಡಿಯುತ್ತಾ ಇದೆ. ಗುರುಗಳ ಆದೇಶ ಆಗಿದೆ, ಗುರುಗಳು ಹೇಳಿ ಕಳಿಸಿದ್ದಾರೆ, ಅವರು ಬೇಗನೆ ಬಂದಿದ್ದಾರಂತೆ. ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು ಹೇಳಿದರು, ಇವರು ಚೈತ್ರ ಮಾಸದ ಕೃಷ್ಣ ಪಕ್ಷ ಏಕಾದಶಿಯ ದಿನ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಉತ್ತರಾದಿ ಮಠದ ಪರಂಪರೆಯಲ್ಲಿ ಇಪ್ಪತ್ತೆರಡನೇ ಯತಿಗಳಾಗಿ ವಿರಾಜಮಾನರಾಗಿರ್ತಕ್ಕಂಥ ಮಹಾನುಭಾವರು, ಆಚಾರ್ಯರಿಂದ ಇಪ್ಪತ್ತೆರಡನೇ ಯತಿಗಳಾಗಿ ವಿರಾಜಮಾನರಾದ ಮಹಾನುಭಾವರು ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಬೃಂದಾವನಸ್ಥರಾಗಿದ್ದಾರೆ. ಸತ್ಯಪ್ರಿಯರು ಬಂದರು ಇಪ್ಪತ್ತೆರಡನೇ ದಿನಕ್ಕೆ. ಅಧಿಕಾರಿಗಳೆಲ್ಲ ಅವರಿಗೆ ಆ ಮೂಲರಾಮಚಂದ್ರ ದೇವರ ಮಹಾಸಂಸ್ಥಾನ ಇರತಕ್ಕಂಥ ಕೋಣೆಯ ಬೀಗವನ್ನು ಹಸ್ತಾಂತರ ಮಾಡಿದ್ದಾರೆ, ಗುರುಗಳಿಗೆ ನೀಡಿದ್ದಾರೆ. ಸತ್ಯಪ್ರಿಯರಿಗೆ ಓಡೋಡಿ ಬಂದು ರಾಮದೇವರ ದರ್ಶನ ಮಾಡಬೇಕು, ಮೂಲರಾಮಚಂದ್ರ ದೇವರ ದರ್ಶನ ಮಾಡಬೇಕು, ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ ಮೂಲರಾಮಚಂದ್ರ ದೇವರ ಸಂಸ್ಥಾನ ಇರತಕ್ಕಂಥ ಕೋಣೆಯ ಬೀಗವನ್ನು ತೆಗೆಯುವ ಪ್ರಯತ್ನ ಮಾಡ್ತಾರೆ. ಏನು ಮಾಡಿದರೂ ಕೋಣೆಯ ಬೀಗ ತೆಗೀತಾ ಇಲ್ಲ. ಯಾಕೆ? ರಾಮದೇವರ ದರ್ಶನ ಆಗ್ತಾ ಇಲ್ಲ, ರಾಮದೇವರು ಇರುವ ಈ ಕೋಣೆಯ ಬೀಗ ತೆಗೀತಾ ಇಲ್ಲ, ಏನು ಮಾಡೋದು ಏನು ಮಾಡೋದು? ತಕ್ಷಣಕ್ಕೆ ಮಹಾನುಭಾವರಿಗೆ ಜ್ಞಾನೋದಯವಾಯಿತು. ಮೊದಲು ಗುರುಗಳ ದರ್ಶನ ಮಾಡಬೇಕು. ಗುರುಗಳ ದರ್ಶನ ಮಾಡಿ, ಗುರುಗಳಿಗೆ ನಮಸ್ಕಾರ ಮಾಡಿ, ಗುರುಗಳ ಆಜ್ಞೆಯ ಪ್ರಕಾರ ರಾಮದೇವರ ಹತ್ತಿರ ಬರಬೇಕು. ಮುಕುಂದ ಭಕ್ತೈ ಗುರುಭಕ್ತಿ ಜಾಯೈ, ಗುರುಗಳ ಮುಖಾಂತರ ಭಗವಂತನ ಹತ್ತಿರ ಬರಬೇಕು. ನಾನು ನೇರವಾಗಿ ರಾಮದೇವರ ದರ್ಶನ ಮಾಡಬೇಕು ಅಂತ ಓಡಿ ಓಡಿ ಬಂದೆ, ಅದಕ್ಕೆ ರಾಮದೇವರ ದರ್ಶನ ಕೊಡ್ತಾ ಇಲ್ಲ, ಕೋಣೆಯ ಬೀಗ ತೆಗೀತಾ ಇಲ್ಲ, ಗುರುಗಳ ದರ್ಶನಕ್ಕೆ ಬರಬೇಕು ಅಂತ ಮತ್ತೆ ಓಡೋಡಿ ರಾಮದೇವರ ಕೋಣೆ ಇರುವ ಆ ಪ್ರಾಂತದಿಂದ ಮುಂದೆ ಗುರುಗಳ ದರ್ಶನಕ್ಕೆ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಆ ಬೃಂದಾವನದ ಸನ್ನಿಧಾನಕ್ಕೆ ಬಂದಿದ್ದಾರಂತೆ. ಅಲ್ಲಿ ಪ್ರಾರ್ಥನೆ ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡಿ ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರು ಸತ್ಯ ವಿಜಯರನ್ನ ಅನನ್ಯ ಭಾವದಿಂದ ನೀವೇ ಗತಿ, ಇನ್ಯಾರು ಗತಿಯಿಲ್ಲ ನಮಗೆ, ಗುರುಗಳಕ್ಕಿಂತ ಇನ್ಯಾರು ಹಿತವರು ನಮಗೆ, ಗುರುಗಳು ಗುರುಗಳೇ ಪರಮಹಿತಕರು ನೋಡೋ. ಈ ಮಾತನ್ನು ಮತ್ತೆ ಇವರೂ ಕೂಡ ಸತ್ಯಪ್ರಿಯರು ಹೇಳ್ತಾರೆ. ಬಂಧುಸ್ತ್ವಂ ಗುರುರಿಷ್ಟ ದೈವತಮಿತಿ ತ್ವತ್ಪಾದ ಪಂಕೇರುಹಂ ಪ್ರಾಪ್ತಂ ಮಾಂ ಪರಿಪಾಲಯೇತಿ ಸತತಂ ಯಾಚೇ ನಿಬದ್ಧಾಂಜಲಿ ಚಿತ್ತಂ ಮದ್ಗುಣದೋಷ ಚಿಂತನ ವಿಧೌ ನೂನಂ ಮನಃ ಮಾಕೃತಾಃ ನಾನ್ಯಾ ಮೇ ಗತಿರಸ್ತಿ ಸತ್ಯ ವಿಜಯ ಸ್ವಾಮಿನ್ ಸ್ತ್ವದಂಗ್ರಿಂ ವಿನಾ. ಸತ್ಯಪ್ರಿಯತೀರ್ಥ ಸ್ವಾಮಿ, ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರು ಸತ್ಯ ವಿಜಯರನ್ನು ಕಂಡ ಸ್ವಾಮಿ ನಾನ್ಯಾಮೇ ಗತಿರಸ್ತಿ ಸತ್ಯ ವಿಜಯ ಸ್ವಾಮಿನ್ ಸ್ತ್ವದಂಗ್ರಿಂ ವಿನಾ, ನಿಮ್ಮ ಪಾದ ಕಮಲಗಳ ಆಶ್ರಯ ಬಿಟ್ಟು ನನಗಿನ್ಯಾವ ಗತಿ ಇಲ್ಲ, ನೀವೇ ರಕ್ಷಣೆ ಮಾಡಬೇಕು, ಪರಮಾನುಗ್ರಹ ಮಾಡಬೇಕು. ಆಗ್ರಹದ ಭಕ್ತಿಯ ಪ್ರಾರ್ಥನೆ ಅಂತ ಅಂದುಕೊಳ್ಳಿ. ಅನನ್ಯ ಭಾವದಿಂದ ಒಂದು ನೋಡಿ ಯೋಚನೆ ಮಾಡಿ. ಇವರು ವಸ್ತುತಃ ಆಶ್ರಮ ಜ್ಯೇಷ್ಠರು, ಆದರೆ ಸತ್ಯಪೂರ್ಣರು ಗುರುಗಳ ಆದೇಶ. ಮೊದಲು ಸತ್ಯ ವಿಜಯರು ಸಂಸ್ಥಾನವನ್ನು ಆಳಬೇಕು, ಆಮೇಲೆ ನೀವು ಸಂಸ್ಥಾನವನ್ನು ಆಳಬೇಕು. ಆ ಗುರುಗಳ ಆದೇಶ ಮುಗಿದು ಹೋಯ್ತು. ಮತ್ತು ಮಹಾಜ್ಞಾನಿಗಳೂ ಹೌದು, ಸತ್ಯ ವಿಜಯತೀರ್ಥ ಶ್ರೀಪಾದಂಗಳು ಹಿರಿಯರು. ಅಷ್ಟೇ ಅಪಾರವಾದ ಗುರುಭಕ್ತಿ ಆ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಮೇಲೆ ಮಾಡಿ ಆ ಗುರು ಅನುಗ್ರಹವನ್ನು ಪಡೆದಿರತಕ್ಕಂಥ ಮಹಾನುಭಾವರು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು ಅಂತ ಕೇಳುತ್ತೇವೆ. ಆ ಸತ್ಯ ವಿಜಯರ ದರ್ಶನ ಮಾಡಿ ಅವರ ಅನುಗ್ರಹ ಪಡೆದದ್ದಾಯಿತಲ್ಲ, ಆಮೇಲೆ ರಾಮದೇವರ ಕೋಣೆ ಹತ್ತಿರ ಬಂದರೆ ಎಷ್ಟು ಹಿಂದೆ ಕಷ್ಟಪಟ್ಟು ಎಲ್ಲ ಪ್ರಯತ್ನ ಮಾಡಿದರೂ ತೆಗೆಯದ ಬೀಗ ಅನಾಯಾಸೇನ ಒಂದೇ ಸಲ ಬೀಗದ ಕೈ ಹಾಕಿ ತೆಗೆದ್ರೆ ಆ ಬೀಗ ತೆಗೆದುಕೊಂಡಿದೆ. ರಾಮದೇವರ ಸಂಸ್ಥಾನವನ್ನೆಲ್ಲ ಸ್ವೀಕಾರ ಮಾಡಿ ಸತ್ಯ ವಿಜಯರ ಆ ದಿವ್ಯ ಸನ್ನಿಧಾನದ ಮುಂದೆ ಅವತ್ತು ವೈಭವದ ಮೂಲ ರಾಮಚಂದ್ರ ದೇವರ ಪೂಜೆಯನ್ನು ಮಾಡಿ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರಿಗೆ ನಮಸ್ಕಾರ ಮಾಡ್ತಾ ನಾಧನ್ಯನಾದೆ ನಿಂದು ಅಂತ ಹೇಳಿದಂತೆ ಆ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರಿಗೆ ವಿಶೇಷವಾಗಿ ಭಕ್ತಿಯ ನಮಸ್ಕಾರವನ್ನು ಮಾಡಿದ್ದಾರೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಅಂತಹ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಅನುಗ್ರಹದ ಒಂದು ದಿವ್ಯ ಸಾಮರ್ಥ್ಯ ಪಡೆದಿರತಕ್ಕಂಥ ಮಹಾನುಭಾವರು ಶಿಷ್ಯರು ಸತ್ಯಪ್ರಿಯರು.
ಸತ್ಯಪೂರ್ಣರು, ಸತ್ಯವಿಜಯರು, ಸತ್ಯಪ್ರಿಯರು, ಮಹಾಜ್ಞಾನಿಗಳು ಮೂರು ಜನ ಗುರು ಶಿಷ್ಯರು ಕೂಡ. ಆದ್ದರಿಂದ ನೋಡಿ, ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಚರಿತ್ರೆಯನ್ನು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ನಾನು ಹೇಳಿದೆ, ಪಾಂಡುರಂಗಿ ಮನೆತನದಲ್ಲಿ ಪೀಠಕ್ಕೆ ಬಂದ ಮಹನೀಯರು ಮೂರು ಜನ. ಅದು ಮೊದಲನೇದವರೇನೇ ಈ ಪಾಂಡುರಂಗಿ ಬಾಬಾಚಾರ್ಯರು, ಎರಡನೇದವರು ಪಾಂಡುರಂಗಿ ನರಸಿಂಹಾಚಾರ್ಯರು ಅಂತ, ಅವರೇ ಮಹಾನುಭಾವರು, ವಾಕ್ಯಾರ್ಥ ಚಂದ್ರಿಕೆಯನ್ನು ಸುಧೆಗೆ ಬರೆದವರು ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು, ಆನಂದ ಭಟ್ಟಾರಕರ ಮಕ್ಕಳು ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು. ಮೂರನೇದವರಾಗಿ ಪಾಂಡುರಂಗಿ ಜಯಾಚಾರ್ಯರು ಅಂತ, ಪಾಂಡುರಂಗಿ ಮನೆತನದಿಂದ ಮೂರನೇ ಯತಿಗಳು ಉತ್ತರಾದಿ ಮಠಕ್ಕೆ ಪಾಂಡುರಂಗಿ ಜಯಾಚಾರ್ಯರು, ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಉತ್ತರಾಧಿಕಾರಿಗಳು ಪಾಂಡುರಂಗಿ ಜಯಾಚಾರ್ಯರು, ಅವರೇ ಸತ್ಯಪ್ರಜ್ಞ ತೀರ್ಥ ಶ್ರೀಪಾದಂಗಳವರು ಅಂತ ನಾವು ಕೇಳ್ತೇವೆ ಚರಿತ್ರೆಯಲ್ಲಿ. ಇನ್ನೊಬ್ಬ ಮಹನೀಯರು ಪಾಂಡುರಂಗಿ ಮನೆತನದವರೇನೆ ಸತ್ಯಾನಂದ ತೀರ್ಥ ಶ್ರೀಪಾದಂಗಳವರು ಅಂತ ಮಳಖೇಡದಲ್ಲಿ ಅವರ ದಿವ್ಯವಾಗಿರತಕ್ಕಂಥ ಮೂಲ ಬೃಂದಾವನವನ್ನು ನಾವು ನೋಡ್ತೇವೆ. ಈ ರೀತಿ ಅನೇಕ ಜನ ಮಹನೀಯರು ಪಾಂಡುರಂಗಿ ಮನೆತನದಲ್ಲಿ ಗ್ರಂಥಕರ್ತೃಗಳು, ತಪಸ್ವಿಗಳು, ಸಾಧಕರು, ಜ್ಞಾನಿಗಳು ಉತ್ತರಾದಿ ಮಠಕ್ಕೆ ಬಂದ ಈ ಮೂರು ಜನ ಮಹನೀಯರಲ್ಲಿ ಮೊದಲಿಗರೇ ಅದು ಇಂದಿನ ಆರಾಧ್ಯರು ಸತ್ಯ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ಅಂತ ನಾವು ಚಿಂತನೆ ಮಾಡ್ತಾ, ಆ ಚೈತ್ರ ಮಾಸದ ಕೃಷ್ಣ ಪಕ್ಷದ ದಿನ ವಿಶೇಷವಾಗಿ ಆ ಸತ್ಯ ವಿಜಯ ನಗರದಲ್ಲಿ ಅವರು ಬೃಂದಾವನಸ್ಥರಾಗುತ್ತಾರೆ. ಸತ್ಯ ವಿಜಯ ನಗರ ಅಲ್ಲಿ ಆರಣಿ ಮಹಾರಾಜರಿಗೆ ಸತ್ಯವೀರತೀರ್ಥ ಶ್ರೀಪಾದಂಗಳವರ ಕಾಲಕ್ಕೆ ಮತ್ತೆ ಆರಣಿ ಮಹಾರಾಜರಿಗೆ ಸಂತಾನ ಇರೋದಿಲ್ಲ. ಸತ್ಯ ವಿಜಯರ ಅನುಗ್ರಹ, ಅವರ ಮಂತ್ರಾಕ್ಷತೆಯ ಬಲದಿಂದ ಆರಣಿ ಮಹಾರಾಜರಿಗೆ ಮಕ್ಕಳಾಗುತ್ತದೆ. ಆರಣಿ ಮಹಾರಾಜರು ಒಳ್ಳೆ ರಜತದ ಪೀಠವನ್ನು ಸತ್ಯವೀರತೀರ್ಥ ಶ್ರೀಪಾದಂಗಳವರಿಗೆ ಸಮರ್ಪಣೆ ಮಾಡಿದ್ದಾರೆ. ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರನ್ನು ಭಕ್ತಿಯಿಂದ ಆರಾಧನೆ ಮಾಡಿದರೂ ಕೂಡ ವಿಶೇಷವಾಗಿ ಸಂತಾನ, ಐಶ್ವರ್ಯ, ಒಳ್ಳೆ ವಿದ್ಯೆ, ಸಕಲ ಫಲಗಳ ಸಿದ್ಧಿ ಸತ್ಯ ವಿಜಯರ ಸೇವೆಯಿಂದ ಅಂತ ನಮಗೆ ತಿಳಿಸಿಕೊಡ್ತಾರೆ. ಸತ್ಯ ಪೂರ್ಣಾಬ್ಧಿ ಸಂಭೂತಂ ಭಕ್ತ ಸ್ವಾಂತೋತ್ಪಲಂ ಸದಾ ವಿಕಾಸಯಂತು ಸಂಶುದ್ಧಂ ಸತ್ಯಜೈತ್ರೇಂದ್ರು ಮಾಶ್ರಯೇ, ಸತ್ಯಜೈತ್ರೇಂದು ಮಾಶ್ರಯೇ ಅಂತ ವಿಶೇಷವಾಗಿ ಆ ಗುರುಗಳನ್ನು ಕೊಂಡಾಡ್ತಾರೆ ಮಹನೀಯರು ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳವರು ಅಂತ ನಾವು ಕೇಳುತ್ತೇವೆ ಚರಿತ್ರೆಯಲ್ಲಿ. ಅಂತ ಮಹಾನುಭಾವರು ಪುಟ್ಟದಾದ ಬೃಂದಾವನ, ದಿವ್ಯವಾಗಿರತಕ್ಕಂಥ ಸನ್ನಿಧಾನ, ಆ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಸನ್ನಿಧಾನ ಮೈರೋಮಾಂಚನ ಆಗುತ್ತದೆ. ಅಂತಹ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರನ್ನು ನಾವು ಸ್ಮರಣೆ ಮಾಡಬೇಕು. ಅಲ್ಲಿ ಹೇಳ್ತಾರೆ, ಶ್ರೀ ವಿಭೀಷಣ ಸಾಮ್ರಾಜ್ಯ ಪದನಾ ಪದರಾಮ ಪದಾಂಬುಜೇ ಸಂಸಕ್ತ ಸತ್ಯ ವಿಜಯ ಹಂಸೋ ಮೇ ಭಾಸತಾಮೃದಿ ಎಂಬ ಮಾತನ್ನು ತಿಳಿಸಿಕೊಡ್ತಾರೆ. ಶ್ರೀ ವಿಭೀಷಣ ಸಾಮ್ರಾಜ್ಯ ಪದರಾಮ ಪದಾಂಬುಜೇ ಅಲ್ಲಿ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ವಿಭೀಷಣನಿಗೆ ಸಾಮ್ರಾಜ್ಯವನ್ನು ಕೊಟ್ಟಿರತಕ್ಕಂಥವನು, ಲಂಕಾಧಿಪತ್ಯವನ್ನು ಕೊಟ್ಟಿರತಕ್ಕಂಥವನು, ಆ ರಾಮದೇವರ ಪಾದಾರವಿಂದವನ್ನು ನಿಷ್ಠೆಯಿಂದ ಆರಾಧನೆ ಮಾಡುವ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರೆಂಬ ಹಂಸ ನನ್ನ ಮನಸ್ಸಿನಲ್ಲಿ ಶೋಭಿಸಲಿ ಎಂಬ ಮಾತನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅವರನ್ನು ಕುರಿತು. ಅಂತಹ ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರು ವಿಶೇಷವಾಗಿ ಮಹಾಜ್ಞಾನಿಗಳು. ಅವರ ಅನುಗ್ರಹವಾದರೆ ನಿಜವಾಗಲೂ ಕೂಡ ಎಲ್ಲ ರೀತಿಯ ಕಾರ್ಯಗಳಲ್ಲಿ ವಿಜಯ, ದಿಗ್ವಿಜಯ ಅದು ನಿಶ್ಚಿತ ಎಂಬ ಚಿಂತನೆಯನ್ನು ನಾವು ಮಾಡ್ತಾ ಸತ್ಯ ವಿಜಯರ ಪರಮಾನುಗ್ರಹ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲ ಭಕ್ತರ ಮೇಲೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಅನೇಕ ದಿವ್ಯವಾದ ಮಹಿಮೆಗಳು ಸತ್ಯ ವಿಜಯತೀರ್ಥ ಶ್ರೀಪಾದಂಗಳವರ ಚರಿತ್ರೆಯಲ್ಲಿ ನೋಡ್ತೇವೆ. ಅವರನ್ನು ಭಕ್ತಿಯಿಂದ ನಾವೆಲ್ಲರೂ ಸ್ಮರಣೆ ಮಾಡ್ತಾ ಅವರ ಅನುಗ್ರಹದಿಂದ ಇನ್ನೂ ಹೆಚ್ಚಿನ ಜ್ಞಾನ ಭಕ್ತಿ ವೈರಾಗ್ಯದ ಸಾಧನೆ ಆಗಲಿ ಅಂತ ಹೇಳ್ತಾ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ.